ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ನಂದು ಯೂಟ್ಯೂಬ್ ಚಾನಲ್ಲು ಡಿಲೀಟ್ ಆಗಿಬಿಟ್ಟಿತ್ತು. ಯಾಕೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆ ಯೂಟ್ಯೂಬ್ ಚಾನಲ್ ವಿಡಿಯೋ ಡಿಲೀಟ್ ಆದಾಗಿಂದನೂ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಏನು ಮಾಡೋದು, ಆದ್ರೂ ಸ್ವಲ್ಪ ಟೈಮ್ ತೊಗೊಂಡು ಮಾಡ್ತಾಯಿದ್ದೀನಿ. ಯಾಕಪ್ಪ ಡಿಲೀಟ್ ಆಯಿತು ಅಂತಂದರೆ, ನಾನು ಹೊಸ ಫೋನ್ ತೊಗೊಂಡೆ. ತೊಗೊಂಡಾಗಲೇ ಒಂದು 2 ತಿಂಗಳಾಗಿದೆ ನಾನು ಫೋನ್ ತೊಗೊಂಡು. ಹಳೆ ಫೋನಲ್ಲಿ ನಂದು ಅಕೌಂಟ್ ಇತ್ತಲ್ವ, ಯೂಟ್ಯೂಬ್ ಚಾನಲ್ ಅಕೌಂಟು, ಇದರಲ್ಲೂ ಹೊಸ ಫೋನಲ್ಲೂ ಸಹ ನಾನು ಅಪ್ಡೇಟ್ ಮಾಡಿಸ್ಕೊಂಡಿದ್ದೆ. ನಾನು ಆಲ್ಮೋಸ್ಟು ನಾನು ಹೊಸ ಫೋನಲ್ಲೂ ಸಹ ವೀಡಿಯೋಸ್ಗಳನ್ನ ಹಾಕ್ತಾಯಿದ್ದೆ. ನಾನು ಹಳೆ ಫೋನಲ್ಲಿ ಯೂಟ್ಯೂಬ್ ಚಾನಲ್ ಇತ್ತಲ್ವ ಅಕೌಂಟ್ ಅಂದ್ಬಿಟ್ಟು, ಅದು ಕ್ಯಾನ್ಸಲ್ ಮಾಡೋಣ ಅಂತ ನಮ್ಮ ಮಗಳಿಗೆ ಹೇಳಿದೆ. ಅವ್ರಿಗೆ ಕ್ಯಾನ್ಸಲ್ ಮಾಡು ಅಂತಂದರೆ, ಅವರು ಕ್ಯಾನ್ಸಲ್ ಮಾಡೋಕ್ಕೆ ಹೋಗಿ ಫುಲ್ಲು ಅಕೌಂಟ್ ಇದು ಯೂಟ್ಯೂಬ್ ಚಾನಲೇ ಡಿಲೀಟ್ ಮಾಡಿಬಿಟ್ಟಿದ್ರು. ನಾನು ನೋಡ್ಕೊಳ್ಳಿಲ್ಲ. ನೈಟು ಹೇಳಿದೆ ಅವರಿಗೆ, ನೈಟ್ ಮಾಡು ಅಂತ ಹೇಳಿದೆ. ಅವ್ರಿಗೆ ಮಾಡಿದ್ರು, ಡಿಲೀಟ್ ಮಾಡಿದ್ರು. ಸರಿ, ಅದು ಆ ಫೋನಲ್ಲಿ ಡಿಲೀಟ್ ಆಗಿದೆ ಅಲ್ವಾ ಬಿಡು ಅಂದ್ಬಿಟ್ಟು, ಬೆಳಗ್ಗೆ ನನ್ನ ಈ ಹೊಸ ಫೋನಲ್ಲಿ ನೋಡಿದ್ರೆ ನನ್ನ ಫೋನಲ್ಲೂ ಬರ್ತಾಯಿಲ್ಲ, ಅದು ಫುಲ್ಲೂ ಡಿಲೀಟೇ ಆಗಿಬಿಟ್ಟಿತ್ತು. ಆಮೇಲೆ ನಮ್ಮ ಹುಡುಗಿಗೆ ಹೇಳಿದೆ ನಾನು, ಈ ಥರ ಡಿಲೀಟ್ ಆಗಿದೆ ಅಂತ, ಬರ್ತಾಯಿಲ್ಲ ನೋಡು ಅಂತ ಹೇಳಿದೆ. ಅವರು ಡಿಲೀಟ್ ಆಗಿಬಿಟ್ಟಿದೆ ಅಂತಂದರು. ಆಮೇಲೆ ಅವರು ಗೂಗಲಲ್ಲಿ ಸರ್ಚ್ ಮಾಡಿ ಮತ್ತು ವೀಡಿಯೋಗಳೆಲ್ಲ ನೋಡಿ, ಗೂಗಲಲ್ಲಿ ಸರ್ಚ್ ಮಾಡಿ ಯೂಟ್ಯೂಬ್ ಚಾನಲ್ಲು ಕಂಪ್ಲೇಂಟ್ ಬಾಕ್ಸ್ ಅಂತ ಇರುತ್ತಂತೆ, ಆ ಕಂಪ್ಲೇಂಟ್ ಬಾಕ್ಸ್ಗೆ ಕಂಪ್ಲೇಂಟ್ ಮಾಡಿದ್ರು, ಮಾಡಿ ಮೆಸೇಜ್ ಕಳಿಸಿದ್ರು, ಈ ಥರ ನಮ್ಮದು ಯೂಟ್ಯೂಬ್ ಚಾನಲ್ಲು ಡಿಲೀಟ್ ಆಗಿಬಿಟ್ಟಿದೆ, ಅದು ಏನೋ ಇದು ಮಾಡೋಕ್ಕೋಗಿ ಇನ್ನೊಂದು ಫೋನಲ್ಲಿ ಅದನ್ನು ಡಿಲೀಟ್ ಮಾಡೋಕ್ಕೋಗಿ ಫುಲ್ಲು ಆ ಫೋನಲ್ಲಿ ಈ ಫೋನಲ್ಲಿ ಎರಡೂ ಡಿಲೀಟ್ ಆಗಿಬಿಟ್ಟಿದೆ ಅಂತ ಯೂಟ್ಯೂಬ್ ಚಾನಲ್ನ ಇದು ಗೂಗಲಲ್ಲಿ ಯೂಟ್ಯೂಬ್ ಚಾನಲ್ ಕಂಪ್ಲೇಂಟ್ ಅಂತ ಬರುತ್ತಂತೆ. ಅದನ್ನೆಲ್ಲ ಫೋನುಗಳೆಲ್ಲ ಸರ್ಚ್ ಮಾಡಿ ನಮ್ಮ ಹುಡುಗಿ ಕಂಪ್ಲೇಂಟ್ ಮಾಡಿ ಮೆಸೇಜ್ ಹಾಕಿದ್ಲು. ಅವರು ಟೈಮಿಂಗ್ಸು 1 ಅವರ್ ಆಗ್ಬೋದು, 4 ಅವರ್ ಆಗ್ಬೋದು, ಒಂದು ದಿನ ಆಗ್ಬೋದು ಅಂತ ಮೆಸೇಜ್ ಮಾಡಿದ್ರಂತೆ. ಅದು ಅಂದರೆ ಅವ್ರ ಯೂಟ್ಯೂಬ್ ಚಾನಲ್ಲು ಕಂಪ್ಲೇಂಟ್ ಬಾಕ್ಸಲ್ಲಿ ಈ ಥರ ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ, ಎಷ್ಟು 1 ಅವರ್ ಆದರೂ ಆಗ್ಬೋದು, 4 ಅವರ್ ಆದರೂ ಆಗ್ಬೋದು, ಇಲ್ಲ ಒಂದು ವಾರ ಆದ್ರೂ ಆಗ್ಬೋದು ಅಂತ ಮೆಸೇಜ್ ಕಳಿಸಿದ್ರು. ಮೆಸೇಜ್ ಇತ್ತಂತೆ ಅದರಲ್ಲಿ. ಸರಿ ಹಾಕಿ, ನಮ್ಮ ಹುಡುಗಿನೇ, ನನಗೂ ಗೊತ್ತಿಲ್ಲ, ಅವರೇ ಹಾಕಿದ್ಲು ಅದನ್ನು.
ಒಂದು ಮಧ್ಯಾಹ್ನ 1 ಗಂಟೆಗೆ ನಾನು ಮೆಸೇಜ್ ಕಂಪ್ಲೇಂಟ್ ಬಾಕ್ಸ್ಗೆ ಹಾಕಿದ್ದು, ಯೂಟ್ಯೂಬ್ ಚಾನಲ್ ಕಂಪ್ಲೇಂಟ್ ಬಾಕ್ಸ್ಗೆ. ಅದು ರಿಪ್ಲೈ ರಾತ್ರಿ 10 ಗಂಟೆಗೆ ನೋಡಿದ್ದಾರೆ ಅವರು. ನೋಡಿ ತಿರ್ಗಾ ರಿಟನ್ನು, ಅಂದರೆ ಗೂಗಲ್ ಅಕೌಂಟೇ ಕ್ಯಾನ್ಸಲ್ ಆಗಿಬಿಟ್ಟಿತ್ತು, ಫುಲ್ಲು ಡಿಲೀಟೇ ಆಗಿಬಿಟ್ಟಿತ್ತು. ಆಮೇಲೆ ಅವ್ರು ನೋಡಿ ತಿರ್ಗಾ ಅವರು ರಿಟರ್ನ್ ಕಳಿಸಿದ್ದಾರೆ. ಆದರೆ ರಿಟರ್ನ್ ಅಂದರೆ ಗೂಗಲ್ ಇದು ಯೂಟ್ಯೂಬ್ ಚಾನಲನ್ನ ರಿಟರ್ನು ನಮ್ಮ, ಅಂದರೆ ಯೂಟ್ಯೂಬ್ ಚಾನಲ್ನ ರಿಟರ್ನ್ ಕಳಿಸಿದ್ದಾರೆ. ಆದರೆ ಹಳೆ ವೀಡಿಯೋಸುಗಳು ಯಾವುದೂ ಇಲ್ಲ. ಈಗ ನಾನು 118 ವೀಡಿಯೋಸ್ ಏನೋ ಮಾಡಿದ್ದೆ. 118 ವೀಡಿಯೋಸುಗಳೆಲ್ಲ ಒಂದು ಸಹ ಇಲ್ಲ, ಎಲ್ಲನೂ ಡಿಲೀಟ್ ಆಗಿಬಿಟ್ಟಿದೆ. ಈಗ ಏನಾದರೂ ಹೊಸ್ದಾಗಿ ಏನಾದರೂ ನಾನು ಮಾಡಿದ್ರೆ ಮಾತ್ರ ವೀಡಿಯೋಸುಗಳೆಲ್ಲ ಬರೋದು. ಹಳೆ ವೀಡಿಯೋಗಳು ಯಾವುದೂ ಬರ್ತಾಯಿಲ್ಲ. ಈಗ ಹಳೆ ವೀಡಿಯೋಗಳಾದರೆ ನಾನು 115 ವೀಡಿಯೋಸ್ ಹಾಕಿದ್ನಲ್ಲ, ಅದನ್ನು ಯಾರಾದರೂ ಯೂಟ್ಯೂಬವ್ರು ನನ್ನ ವೀಡಿಯೋಸ್ ನೋಡಿದಿದ್ರೆ ನನಗೆ ಟೈಮಿಂಗ್ಸು ಮತ್ತು ಸಬ್ಸ್ಕ್ರೈಬರ್ಸು ಸಿಗೋದು. ಈಗ ನಾನು ವೀಡಿಯೋಸುಗಳನ್ನ ಹೊಸ್ದಾಗಿ ಮಾಡೇ ಹಾಕಬೇಕಾಗತ್ತೆ. ಅದರಿಂದ ನನಗೆ ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ. ಅದು 117 ವೀಡಿಯೋಸು ಹೋಗ್ಬಿಟ್ಟಿದೆ ಅಲ್ವಾ? ಅದು ಇದ್ದಿದ್ರೆ ಸ್ವಲ್ಪ ಟೈಮಿಂಗ್ಸು ಮತ್ತು ಸಬ್ಸ್ಕ್ರೈಬರ್ಸು ಸ್ವಲ್ಪ ಜನ ಆಗಿರೋರು. ಇವಾಗ ನಾನೆಲ್ಲ ಹೊಸ್ದಾಗೆ ಮಾಡಬೇಕು, ಹೊಸ್ದಾಗೆ ವೀಡಿಯೋಸ್ ಮಾಡಿ ಹಾಕಬೇಕು. ಈಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್, ನನ್ನ ಯೂಟ್ಯೂಬ್ ಚಾನಲ್ಲು Kavitha Fashion Loka ಅಂತ ಏನಾದರೂ ಸರ್ಚ್ ಮಾಡಿದ್ರೆ ಅದರಲ್ಲಿ ಒಂದೇ ವೀಡಿಯೋಸು ಬರ್ತಾ ಇರೋದು. ಹಳೆ ವೀಡಿಯೋಸ್ ಎಲ್ಲ ಫುಲ್ಲು ಡಿಲೀಟ್ ಆಗಿಬಿಟ್ಟಿದೆ. ಈಗ ನಾನು ಎಲ್ಲ ಹೊಸ್ದಾಗಿ ಹೊಲಿತಾ ಇರೋದನ್ನು ಮತ್ತೆ ಹಾಕಬೇಕಾಗುತ್ತೆ ಅಷ್ಟೇ. ನಾನು ಫುಲ್ಲು ಡಿಲೀಟ್ ಆಗಿಬಿಟ್ಟಿದೆ ಅಂದ್ಕೊಂಡು ನನಗೆ ಬೇಜಾರಾಗ್ಬಿಟ್ಟಿತ್ತು. ಯಾಕಂದರೆ 350 ಜನ ಸಬ್ಸ್ಕ್ರೈಬರ್ಸು, 700 ಅವರ್ಸು ವಾಚ್ ಅವರ್ಸ್ ಬೇರೆ ಮಾಡಿದ್ದೆ. ಅದರಿಂದ ಸ್ವಲ್ಪ ತುಂಬಾ, ಸ್ವಲ್ಪ ಏನಿಲ್ಲ, ತುಂಬಾ ಬೇಜಾರಾಗ್ಬಿಟ್ಟಿದೆ. ಆದ್ರೂ ಈಗ ಚಾನಲ್ಲು ರಿಟರ್ನ್ ಬಂದಿದೆ. ಇವಾಗ ನಾನು ವೀಡಿಯೋಸ್ಗಳು ಮಾಡಿ ಜನನ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನನ್ನ ಯೂಟ್ಯೂಬ್ ಚಾನಲ್ಲು ಡಿಲೀಟಾಗಿ ತಿರ್ಗಾ ರಿಟರ್ನು. ಹಂಗೂ ನಾನು ಒಂದು ಇಬ್ಬರನ್ನ, ಅಂದರೆ ನಾನು ಎಂಬ್ರಾಯ್ಡ್ರಿಂಗ್ ಕ್ಲಾಸ್ ಕಲ್ತಿದ್ನಲ್ವ, ಮೇಡಮ್ ಅನುಗೌಡ ಅಂತ, ಮತ್ತು ಇನ್ನೊಬ್ಬರು ಬೃಂದಾವನ ಫ್ಯಾಷನ್ ಟಕ್ಕರ್ ಅಂತ, ಅವ್ರನ್ನ ನಾನು, ಅವ್ರದ್ದು ಒಂದು ಸ್ವಲ್ಪ ಡಿಲೀಟ್ ಆಗಿಬಿಟ್ಟಿತ್ತಂತೆ. ಅವ್ರನ್ನ ಫೋನ್ ಮಾಡಿ ಕೇಳಿದೆ. ಅವರು ನಂದು ಫುಲ್ಲು ಡಿಲೀಟ್ ಆಗಿಬಿಟ್ಟಿದೆ, ನಾನು ಬರಲಿಲ್ಲ ಅಂತ ಹೇಳಿದ್ರು. ನಾನು ಅವ್ರ ವೀಡಿಯೋಸ್ಗಳೆಲ್ಲ ನೋಡ್ತಾ ಇದ್ನಲ್ವ, ಅವರು ಒಂದು ಸತಿ ಹೇಳಿದ್ರು ವೀಡಿಯೋಸಲ್ಲಿ, ಹೀಗೆ ಡಿಲೀಟ್ ಆಗಿಬಿಟ್ಟಿದೆ, ಹೊಸ ಚಾನಲ್ ಮಾಡಿದ್ದೀನಿ ಅಂತಂದರು. ನಾನು ಬಂದಿರಬಹುದು ಅಂದ್ಕೊಂಡು ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು ಅವರಿಗೆ. ಅವರಿಲ್ಲ, ಬಂದಿಲ್ಲ ಅಂತಂದರು. ಏನಾದ್ರು ಸೊಲ್ಯೂಷನ್ ಇದ್ದರೆ ಹೇಳಿ ಮೇಡಮ್, ಚಾನಲ್ ವಾಪಸ್ ಬರೋಕ್ಕೆ ಅಂತ ಅವ್ರನ್ನ ಹಾಗೂ ಮಧ್ಯಾಹ್ನ ಒಂದು 4 ಗಂಟೆಗೆ ಫೋನ್, ಸಂಜೆ 4 ಗಂಟೆಗೆ ಕೇಳಿದ್ದೆ ಫೋನ್ ಮಾಡಿ. ನನಗೆ ಗೊತ್ತಿಲ್ಲ ಅಂತ ಹೇಳಿದರು. ಆದ್ರೂ ನಮ್ಮ ಹುಡುಗಿನೇ ಮೆಸೇಜೆಲ್ಲ ಮಾಡಿ ಚಾನಲೆಲ್ಲ ತಿರ್ಗಾ ರಿಟರ್ನ್ ತಂದು ಕೊಟ್ಟಿದ್ದಾಳೆ. ಆದರೆ ವೀಡಿಯೋಸುಗಳು, ಹಳೆ ವೀಡಿಯೋಸ್ ಯಾವುದೂ ಬರ್ತಾಯಿಲ್ಲ. ಈಗ ಹೊಸ ವೀಡಿಯೋಸುಗಳನ್ನ ಮಾಡಬೇಕಾಗತ್ತೆ.